ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ ಹೊಸ ರೂಪದಲ್ಲಿ.
ರೈತ ಬಾಂಧವರಿಗೆ ನಮಸ್ಕಾರ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ರೈತ ಬಾಂಧವರೇ, ಪ್ರಕೃತಿ ವಿಕೋಪದಿಂದಾಗಿ ರೈತ ಬಾಂಧವರು ಹಲವಾರು ಬಾರಿ ತಮ್ಮ ಬೆಳೆಗಳಲ್ಲಿ ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಕೃತಿ ವಿಕೋಪ ಅತಿವೃಷ್ಟಿ ಆಗಿರ್ಬೋದು, ಅನಾವೃಷ್ಟಿ ಆಗಿರ್ಬೋದು, ಅಥವಾ ಇತ್ತೀಚೆಗೆ ನಾವೇನು ಅನುಭವಿಸ್ತಾ ಇದ್ದೀವಿ, ಕೆಲವೊಮ್ಮೆ ಬರಗಾಲ ಅನುಭವಿಸಿದ್ವಿ, ನಂತರ ಎಲ್ಲೆಡೆ ದೇಶದಾದ್ಯಂತ ತೀವ್ರತರ ಬಿಸಿಗಾಳಿಯನ್ನು ಅನುಭವ, ಈಗ ಇತ್ತೀಚೆಗೆ ದೇವರ ದಯೆಯಿಂದ ಒಳ್ಳೆಯ ಮಳೆ ಆಗ್ತಾ ಇದೆ. ಸೊ ಇವೆಲ್ಲ ಒಂದು ಹಿತದೃಷ್ಟಿಯಿಂದ, ಅಂದರೆ ಈಗ ಪ್ರಕೃತಿ ವಿಕೋಪದಿಂದಾಗಿ ಏನಾದರೂ ಸಮಸ್ಯೆ ಆದಾಗ ಏನು ಬೆಳೆ ವಿಮೆ ಮಾಡಿಸ್ಕೋಬೇಕಾಗತ್ತೆ. ನಾವು ನಮಗೆ ಹಲವಾರು ವಿಮೆಗಳನ್ನು ಮಾಡಿಸ್ಕೊಳ್ಳೋದು ನಾವು ಕೇಳೇ ಇದ್ದೀವಿ. ಅಗ್ನಿ ಆಕಸ್ಮಿಕ ವಿಮೆ ಆಗಿರ್ಬೋದು, ಪ್ರಯಾಣ ವಿಮೆ ಆಗಿರ್ಬೋದು, ಆರೋಗ್ಯ ವಿಮೆ ಇರ್ಬೋದು, ಆಮೇಲೆ ಪ್ರವಾಹ ವಿಕೋಪ ವಿಮೆ, ಭೂಕಂಪದ ಆಪತ್ತಿನ ವಿಮೆ, ಗೃಹ ವಿಮೆ, ವಾಹನ ವಿಮೆ. ಅಷ್ಟೇ ಅಲ್ಲ, ಮನುಷ್ಯರಾದ ನಾವು ನಮ್ಮ ಜೀವಕ್ಕೆ ಜೀವ ವಿಮೆಯನ್ನು ಮಾಡಿಸ್ಕೊಳ್ತಾ ಇರ್ತೀವಿ. ಹಾಗೆ ಇವೆಲ್ಲ ಹೊರತಾಗಿ ರೈತರು ರೈತರ ಒಂದು ಬದುಕಿನಲ್ಲಿ ಬೆಳೆ ವಿಮೆಯನ್ನು ಮಾಡಿಸ್ಕೊಂಡಾಗ ಈ ಒಂದು ಬೆಳೆ ವಿಮೆ ಅನ್ನೋದನ್ನು ರೈತರ ಬದುಕಿನಲ್ಲಿ ಆರ್ಥಿಕವಾಗಿ ಬಹಳ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ಎಲ್ಲ ಅಂಶವನ್ನು, ಅಂದರೆ ನಾವು ಎಲ್ಲಿ ಈ ಒಂದು ಬೆಳೆ ವಿಮೆಗೆ ನೋಂದಣಿ ಮಾಡಿಸ್ಕೋಬೇಕು, ಏ ಏನೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕು, ಯಾವಾಗ ಮಾಡಿಸ್ಕೋಬೇಕು, ಇವೆಲ್ಲ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಶ್ರೀಮತಿ ಹೆಚ್ ಬಿ ಶೋಭಾರವರು, ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆಯಿಂದ ಆಗಮಿಸಿದ್ದಾರೆ. ಶ್ರೀಮತಿ ಶೋಭಾ ಮೇಡಮ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಕೋರ್ತಾ, ರೈತ ಬಾಂಧವರೇ, ನೀವು ಪ್ರಶ್ನೆ ಕೇಳಬೇಕಾದ್ರೆ ಈ ಒಂದು ಪರದೆಯ ಮೇಲೆ ದೂರವಾಣಿ ಸಂಖ್ಯೆ ಬರ್ತಾ ಹೋಗುತ್ತೆ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು.
ನಮಸ್ತೆ.
ರೈತ ಬಾಂಧವರೇ, ಗಮನದಲ್ಲಿಡಿ, ನಿಮ್ಮ ಟಿ ವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಅಥವಾ ಕಡಿಮೆ ಮಟ್ಟದಲ್ಲಿ ಇಟ್ಕೊಳ್ಳಿ ಪ್ರಶ್ನೆ ಕೇಳಬೇಕಾದ್ರೆ. ಹಾಗೆ ಇವತ್ತಿನ ವಿಷಯ ಏನಿದೆ, ಬೆಳೆ ವಿಮೆ, ಈ ಒಂದು ವಿಷಯಕ್ಕೆ ನಿಮ್ಮ ಪ್ರಶ್ನೆಗಳು ಸೀಮಿತವಾಗಿರಲಿ ಅಥವಾ ಕೇಂದ್ರೀಕೃತವಾಗಿರಲಿ ಅಂತ ಹೇಳಿ ಕೇಳ್ಕೊಳ್ತಾ, ಶೋಭಾ ಮೇಡಮ್, ಏನು ಈ ಒಂದು ಬೆಳೆ ವಿಮೆ ಅಂದ್ರೇನು, ಅದರ ಉದ್ದೇಶ ಏನು ಮೇಡಮ್?
ಮೊದಲನೇದಾಗಿ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈಗ ನೀವು ಈಗ ಆಲ್ರೆಡಿ ಹೇಳ್ದಂಗೆ ಈಗ ಆಲ್ ಪ್ರಕೃತಿ ವಿಕೋಪಗಳು ನಡಿ ಆಗ್ತಾ ಇರುತ್ತೆ. ಬೆಳೆ ಮುಳುಗಡೆ ಇರ್ಬೋದು, ಅತಿವೃಷ್ಟಿ, ಅನಾವೃಷ್ಟಿ. ಕಳೆದ ಸಾಲಿನಲ್ಲಿ ಬಹು ಅನಾ ಅನಾವೃಷ್ಟಿ ಆಗಿತ್ತು, ಬರಗಾಲ ಬಂದಿತ್ತು, ಹಾಗೆ ಮೇಘಸ್ಫೋಟ, ಆಲಿಕಲ್ಲು ಬೀಳುತ್ತೆ, ಭೂ ಕುಸಿತ ಆಗುತ್ತೆ. ಈ ಎಲ್ಲ ಇದರಿಂದ ಪ್ರಕೃತಿ ವಿಕೋಪಗಳಿಂದ ಬೆಳೆ ವಿಫಲವಾದ ಪಕ್ಷದಲ್ಲಿ ರೈತರಿಗೆ ಒಂದು ವಿಮಾ ರಕ್ಷಣೆ ಮತ್ತು ಆರ್ಥಿಕ ಸಹಾಯ ಒದಗಿಸಬೇಕು ಅಂತ ಈ ಯೋಜನೆ ಜಾರಿಯಲ್ಲಿದೆ. ಸೊ ಈಗ ರೈತರು ಇದಕ್ಕೆ ಹೆಚ್ಚು ಹೆಚ್ಚಾಗಿ ನೋಂದಣಿ ಮಾಡಿಸ್ಕೊಂಡು ತಮ್ಮ ವಿಮೆ ಬೆಳೆಯನ್ನು ರಕ್ಷ ರಕ್ಷಣೆ ಮಾಡಬೇಕು, ಅಂದರೆ ಆರ್ಥಿಕವಾಗಿ ಸಹಾಯ ಪಡ್ಕೋಬೇಕು ಅಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊತೀನಿ.
ಹಾಂ, ಆಯ್ತು. ಹಾಗೆ ಈ ಒಂದು ಬೆಳೆ ವಿಮೆಗೆ ಯಾರ್ಯಾರು ರೈತರು ಅರ್ಹರು, ಅಂದರೆ ಯಾರ್ಯಾರು ಇದು ಈ ಒಂದು ಬೆಳೆ ವಿಮೆಗೆ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ?
ಈ ರೈತ ರೈತರು ಎಲ್ಲ ರೈತರು, ಸಾಲ ಪಡೆದ ರೈತರು, ಸಾಲ ಪಡೆಯದ ರೈತರು ಎಲ್ಲರೂ ಈ ಒಂದು ಬೆಳೆ ವಿಮೆಯಡಿ ನೋಂದಾಯಿಸ್ಕೊ ನೋಂದಾಯಿಸ್ಕೋಬೋದು. ಇಂಥವರೇ ಅಂತಿಲ್ಲ, ಆ ಬೆಳೆಯನ್ನು ಬೆಳೀಬೇಕು ಅಂತ ಅಂದ್ಕೊಂಡಿರ್ತಾರೆ ಅಥವಾ ಬೆಳೆ ಬೆಳೆದಿರ್ತಾರೆ, ಅದನ್ನು ಅವರು ಬೆಳೆ ವಿಮೆಯಡಿ ನೋಂದಣಿ ಮಾಡ್ಕೋಬೋದು. ಹಾಗೆ ಯಾವ್ಯಾವ ಆ ಆ ಒಂದು ಪ್ರದೇಶದಲ್ಲಿ ಯಾವ್ಯಾವ ಬೆಳೆ ಅಧಿಸೂಚನೆ ಮಾಡಿರ್ತಾರೋ ಆ ಬೆಳೆಗೆ ಅವರು ನೋಂದಣಿ ಮಾಡ್ಕೋಬೋದು.
ಅಂದರೆ ಈಗ ಅವರು ಎಲ್ಲಿ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲಿ ಹೋಗಬೇಕು, ಆಮೇಲೆ ಆ ನೋಂದಣಿ ಸಮಯದಲ್ಲಿ ಯಾವ್ಯಾವ ರೀತಿಯಾದಂತಹ ದಾಖಲೆಗಳನ್ನು ಅವರು ಒದಗಿಸಬೇಕಾಗುತ್ತೆ ಆ ಸಮಯದಲ್ಲಿ?
ಈಗ ನಾವು ರಾಜ್ಯದಲ್ಲಿ ಸುಮಾರು ಕೇಂದ್ರಗಳನ್ನು ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಮೊದಲನೇದಾಗಿ ಬ್ಯಾಂಕ್ಗಳು, ಮುಂಚೆ ಬ್ಯಾಂಕ್ಗಳು ಮಾತ್ರ ಇತ್ತು, ಇವಾಗ ಬ್ಯಾಂಕ್ಗಳ ಜೊತೆಗೆ ಸಾಮಾನ್ಯ ಸೇವಾ ಕೇಂದ್ರಗಳು, ಕರ್ನಾಟಕ ಒನ್ ಸೆಂಟರ್ಗಳು, ಬೆಂಗಳೂರು ಒನ್ ಸೆಂಟರ್ಗಳು ಹಾಗೂ ಗ್ರಾಮ ಒನ್ ಕೇಂದ್ರಗಳು, ಈಗ ಹೀಗೆ ಎಲ್ಲ ಕೇಂದ್ರಗಳಲ್ಲೂ ವಿಮೆಯಡಿ ನೋಂದಣಿ ಮಾಡಿಕೊಳ್ಳೋಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ
ಎಲ್ಲ ರೈತರು ಹತ್ತಿರದ ಯಾವುದು ಈ ಸೆಂಟರ್ಗಳು ಹತ್ತಿರ ಇರುತ್ತೋ ಆ ಹತ್ತಿರದ ಸೆಂಟರ್ಗಳಲ್ಲಿ ಹೋಗಿ ನೋಂದಣಿ ಮಾಡ್ಕೋಬೋದು.
ಹ್ಞೂ
ಹಾಗೆ ಈಗ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅಲ್ಲಿ ನಿಗದಿತ ಒಂದು ಅರ್ಜಿ ನಮೂನೆ ಇರುತ್ತೆ. ಆ ಅರ್ಜಿ ನಮೂನೆಯೊಂದಿಗೆ ಭೂ ಅವ್ರಿಗೆ ಏನು ಒಡೆತನ ಇರುತ್ತೆ, ಭೂಮಿ ಹೊಂದಿರೋದಕ್ಕೆ ದಾಖಲೆ ಆದ ಪಹಣಿ, ಪಾಸ್ ಪುಸ್ತಕ, ಆಧಾರ್ ಸಂಖ್ಯೆ ಹಾಗೂ F I D, fruits I D ಅಂತ ಇರುತ್ತೆ, ಅದನ್ನು ಒಂದು ಕೊಟ್ಬಿಟ್ಟು ಎಲ್ಲ ದಾಖಲೆಗಳನ್ನ ಕೊಟ್ಬಿಟ್ಟು ರೈತರು ಹಾಗೆ ಅವರ ರೈತರ ಪಾಲಿನ ವಿಮಾ ಕಂತಿನ ಮೊತ್ತ, ಪ್ರೀಮಿಯಂ ಅಂತ ಏನು ಹೇಳ್ತೀವಿ, ಆ ಪ್ರೀಮಿಯಂ ಹಣವನ್ನು ನೀಡಿಬಿಟ್ಟು ಅಲ್ಲಿ ಬೆಳೆಗೆ ನೋಂದಣಿ ಮಾಡ್ಕೋಬೋದು.
ಹ್ಞೂ ಓ ಅಂದರೆ ಫ್ರೂಟ್ಸ್ ಐಡಿ ಈಗ ಈಗ ಅಂದರೆ ಮೊದಲು ಹಿಂದೆ ಎಲ್ಲ ಇರಲಿಲ್ಲ, ಇತ್ತೀಚೆಗೆ
ಅಂದರೆ ಲ ಹಿಂದೆ ಕಳೆದ ಸಾಲಿನಿಂದ ನಾವು ಇದನ್ನು ಕಡ್ಡಾಯವಾಗಿ ಮಾಡಿದ್ದೀವಿ ಫ್ರೂಟ್ಸ್ ಐಡಿನ.
ಫ್ರೂಟ್ಸ್ ಐಡಿ ಕಡ್ಡಾಯ ಮಾಡಿದ್ದೀರ. ಈಗ ಈ ಈ ಒಂದು ಬೆಳೆ ವಿಮೆ ಪ್ರಕ್ರಿಯೆಯಲ್ಲಿ ಏನೆಲ್ಲ ಈ ಒಂದು ಪ್ರಕ್ರಿಯೆಯಲ್ಲಿ ಏನೇನು ನಡೀತಾ ಇದೆ ಇವಾಗ, ಮತ್ತು ಆ ಒಂದು ಪ್ರಕ್ರಿಯೆಯಲ್ಲಿ ಯಾರ್ಯಾರು ಅಂದರೆ ಅಂತಿಮ ದಿನಾಂಕ ಏನಂತ ಏನಾದರೂ ಇರುತ್ತಾ ಈ ಒಂದು ವಿಮೆ ಮಾಡಿಸ್ಕೊಳ್ಳೋದಕ್ಕೆ?
ಹೌದು, ಈಗ ಈಗಾಗಲೇ ಮುಂಗಾರು ಶುರುವಾಗಿದೆ. ಹಾಗೆ ಎಲ್ಲ ಹಂಗಾಮಿನಲ್ಲೂ ಶುರುವಾದಾಗ ಒಂದು ಕೊನೆಯ ದಿನಾಂಕ ಅಂತಿದೆ.
ಹ್ಞೂ
ಮುಂಗಾರಿಗೆ ಒಂದು ಕೊನೆಯ ದಿನಾಂಕ, ಹಿಂಗಾರಿಗೆ ಬೆಳೆವಾರು, ಜಿಲ್ಲೆವಾರು ಬೇರೆ ಬೇರೆ ದಿನಾಂಕಗಳಿರುತ್ತೆ.
ಹ್ಞೂ
ಈಗ ಮುಂಗಾರು ಈಗಾಗಲೇ ಶುರುವಾಗಿರೋದ್ರಿಂದ ನಾವು ಇವತ್ತೇ ಅಧಿಸೂಚನೆಯನ್ನು ಮಾಡಿದ್ದೀವಿ.
ಹ್ಞೂ
ಇವತ್ತೇ ಅಧಿಸೂಚನೆ ಹೊರಗಡೆ ಬಂದಿದೆ.
ಹಾಂ ಹಾಂ
ಸೊ ಈಗ ಮುಂಗಾರಿನಲ್ಲಿ ನಾವು ವಿವಿಧ ಏನು ಕೊನೆ ದಿನಾಂಕ, ಅಂತಿಮ ಕೊನ್ ದಿನಾಂಕಗಳು ನೋಂದಣಿ ಮಾಡ್ಕೊಳ್ಳೋಕ್ಕೆ ಇದೆ.
ಹ್ಞೂ ಹ್ಞೂ
ಅಂದರೆ ಈಗ ಪೂರ್ವ ಮುಂಗಾರು ಬೆಳೆಗಳಾದ ಕಡಿಮೆ ಅವಧಿ ಬೆಳೆಗಳಿರುತ್ತೆ, ಹೆಸರು, ಉದ್ದು, ಎಳ್ಳು ಈ ಥರ ಅವು ಕಡಿಮೆ ಅವಧಿ ಬೆಳೆಗಳಿಗೆ
ಹ್ಞೂ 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 ಹ್ಞೂ
ಜುಲೈ ಒಂದನೇ ತಾರೀಕು ಕಡೆಯ ದಿನಾಂಕ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಇಲ್ಲ ನಾಡಿದ್ದಿಂದ ಇದು ಬೆಳೆ ವಿಮೆ ಶುರು ಆಗುತ್ತೆ.
ಹ್ಞೂ
ಹಾಗೆ ವಿವಿಧ ಹದಿನೈದು ಜುಲೈ, ಹಾಗೆ ಮೂವತ್ತೊಂದು ಜುಲೈ ಮತ್ತು ಹದಿನಾರು ಆಗಸ್ಟ್ವರೆಗೆ ಇದು ವಿವಿಧ ಕಟ್ ಆಫ್ ಡೇಟ್ಗಳಿರುತ್ತೆ. ಸೊ ಇದನ್ನು ಎಲ್ಲ ಕೇಂದ್ರಗಳಲ್ಲೂ ನಾವು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತೀವಿ. ಎಲ್ಲ ರೈತ ಸಂಪರ್ಕಗಳಲ್ಲೂ ಲಭ್ಯ ಇರುತ್ತೆ. ಸೊ ಈ ರೈತರು ಅಲ್ಲಿ ಕಾ ಹೋದರೆ ಅವರಿಗೆ ಯಾವ್ಯಾವ ಬೆಳೆಗಳಿಗೆ ಯಾವ್ಯಾವ ಕಟ್ ಆಫ್ ಡೇಟ್ ಅಂತ ಗೊತ್ತಾಗುತ್ತೆ.
ಅದೇ ಅದೇ
ಸೊ ಈ ಕಟ್ ಆಫ್ ಡೇಟ್ಗಳನ್ನ ರೈತರು ಒಂದು ಅವ್ರ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಎಲ್ಲ ಬೆಳೆಗಳಿಗೆ ಒಂದು ಬೆಳೆ ವಿಮೆಯನ್ನು ಕಟ್ ಕಟ್ಟೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಮಾರ್ಕ್ ಮಾಡ್ಕೊಂಡು ನೋಂದಣಿ. ಹ್ಞೂ ಅದೇ
ಸೊ ಈ ದಿನಾಂಕಗಳನ್ನು ಮರಿಬಾರ್ದು.
ಗ್ರಾಮವನ್ನು, ಬ್ಯಾಂಕುಗಳು ಮತ್ತೆಲ್ಲೆಲ್ಲಿ ಮಾಡಿಸ್ಕೋಬೋದು ಮೇಡಮ್ ಅವರು?
ಹೌದು, ಗ್ರಾಮವನ್ನು, ಬ್ಯಾಂಕ್ಗಳು, ಸಾಮಾನ್ಯ ಕೇವಾ ಸೇವಾ ಕೇಂದ್ರಗಳು ಅಂದರೆ ಸಿ ಎಸ್ ಸಿ ಅಂತ ಏನು ಹೇಳ್ತೀವ ಅದು, ಈ ಥರ ಎಲ್ಲ ಕೇಂದ್ರಗಳನ್ನು ಅವರು ನೋಂದಣಿ ಮಾಡ್ಕೋಬೋದು.
ಹ್ಞೂ ಸೇವಾ ಕೇಂದ್ರಗಳಿರ್ತಾವಲ್ಲ ಅವು. ಹ್ಞೂ ಹ್ಞೂ ಈ ಕಳೆದ ಒಂದು ವರ್ಷದಲ್ಲಿ ಏನು ಬೆಳೆ ವಿಮೆ ಯೋಜನೆ ನಡೀತಾ ಇತ್ತು, ಮತ್ತು ಈ ಒಂದು ವರ್ಷಕ್ಕೆ ಏನಾದರೂ ಮಾರ್ಪಾಡು ಅಥವಾ ಏನಾದರೂ ಬದಲಾವಣೆಗಳನ್ನು ಮಾಡ್ ಮಾಡ್ಕೊಂಡಿದ್ದೀರಾ? ಆದರೆ ಏನು ಮಾರ್ಪಾಡು ಬಂದು ಕಂಡು ಬಂದಿದೆಯಾ?
ಅಂತ ಏನು ಮಾರ್ಪಾಡು ಇಲ್ಲ. ಕಳೆದ ಸಾಲಿನಲ್ಲೇ ಒಂದು ನಾವು ಮಾರ್ಪಾಡು ಮಾಡ್ಕೊಂಡಿದ್ವಿ. ಫ್ರೂಟ್ಸ್ I D ಅಂದರೆ ಅವರು ಏನು ಒಂದು ಫ್ರೂಟ್ಸ್ I ಡಿನಲ್ಲಿ ಅವರು ಬೆಳೆ ಏನು ಭೂಮಿ ಏನು ನೋಂದಣಿ ಮಾಡ್ಕೊಂಡು ಸರ್ವೆ ನಂಬರೆಲ್ಲ ಲಿಂಕ್ ಆಗಿರುತ್ತೆ.
ಹ್ಞೂ ಹ್ಞೂ
ಫ್ರೂಟ್ಸಲ್ಲಿ ಯಾವ ಸರ್ವೆ ನಂಬರು ಅಲ್ಲಿ ನೋಂದಣಿ ಆಗಿರುತ್ತೋ ಆ ಒಂದು ಸರ್ವೆ ನಂಬರಿಗಷ್ಟೇ ಅವರು ಮಾಡ್ಕೊಳ್ಳೋಕ್ಕೆ ಸಾಧ್ಯ.
ಹ್ಞೂ ಹೇಗೆ ಮಾಡಿಸ್ಬೇಕು ಮೇಡಮ್ ಇದು ಫ್ರೂಟ್ಸ್ I D ನೀವು ಏನು ಕರಿತಾ ಇದ್ದೀರಾ, ಯಾವ ರೀತಿ ಮಾಡಿಸ್ಬೇಕು, ಇದು ಎಲ್ಲಿ ಮಾಡಿಸ್ಬೇಕು?
ಫ್ರೂಟ್ಸ್ I D ಆಲ್ಮೋಸ್ಟ್ ಈಗ ಎಂಟ್ ಎಂಬತ್ತು ಪರ್ಸೆಂಟ್ಗಿನ್ನ ಜಾಸ್ತಿ ರೈತರು ಹೊಂದಿದ್ದಾರೆ ಅಂದ್ಕೋತೀನಿ. ಎಲ್ಲರೂ ಫ್ರೂಟ್ಸ್ I D ಅಂದರೆ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೆ ಈ ಫ್ರೂಟ್ಸ್ I D ಒಂದು ಈ ಕೃಷಿ ಇಲಾಖೆಯಲ್ಲಿ ಕಡ್ಡಾಯ ಆಗಿದೆ. ಸೊ ಹಾಗಾಗಿ ಎಲ್ಲರ ಹತ್ರ ಇರುತ್ತೆ. ಅಕಸ್ಮಾತ್ ಯಾರ ಹತ್ರ ಇಲ್ಲ ಅಂದರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಆಯಿತು ಅಥವಾ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು, ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಿದ್ರು ಈ ಫ್ರೂಟ್ಸ್ I ಡಿನ ಅಲ್ಲೇ ಮಾಡಿಕೊಡ್ತಾರೆ.
ಹ್ಞೂ
ಅಂದರೆ ಏನೂ ಸಮಯ ತಗೊಳ್ದಲ್ಲೇ ಅವತ್ತೇ ಅಲ್ಲೇ ಮಾಡಿಕೊಡ್ತಾರೆ, ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ.
ಇಮಿಡಿಯೇಟಾಗಿ ಅಲ್ಲೇ ಮಾಡ್ತಾರೆ. ಓಕೆ. ಆಮೇಲೆ ತಾವು ಹೇಳ್ತಾ ಇದ್ರಿ ಈ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಕಟ ದಿನಾಂಕ ಇದೆ, ಅಂತಿಮ ದಿನಾಂಕಗಳು. ಹಾಗೆ ಈ ಒಂದು ವಿಮೆ ಕಂತು ಏನು ಕಟ್ತಾರೆ ರೈತರು ಅಂದರೆ ಅವ್ರಿಗೆ ಅದೇನು ಸಮ್ ಅಶ್ಯೂರ್ಡ್ ಅಂತ ಹೇಳಿ ಕರಿತೀವಿ ನಾವು.
ಹ್ಞೂ
ಆ ವಿಮಾ ಮೊತ್ತ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ವಿಮಾ ಮೊತ್ತ ಏನಾದ್ರು ಇದೆಯಾ ರೈತರ ಪಡ ಆ ಥರ ಇದೆಯಾ ಸವಲತ್ತು?
ಹೌದು ಹೌದು, ಬೇರೆ ಬೇರೆ ಈಗ ಒಂದೊಂದು ಬೆಳೆಗಳಿಗೆ ಒಂದೊಂದು ನಾವು ಕಾಸ್ಟ್ ಆಫ್ ಕಲ್ಟಿ ಅವನು ಕಲ್ಟಿವೇಶನ್ ಮಾಡೋಕ್ಕೆ ಅದನ್ನು ಬೆಳೆಯೋಕ್ಕೆ ಬೇರೆ ಬೇರೆ ಮೊತ್ತ ಇರುತ್ತೆ.
ಹ್ಞೂ
ಈಗ ರಾಗಿ ಬೆಳೆಯೋಕ್ಕೆ ಒಂದು ಮೊತ್ತ ಇದ್ದರೆ ಭತ್ತ ಬೆಳೆಯೋಕ್ಕೆ ಒಂದು ಇರುತ್ತೆ. ಅದೇ ಅದೇ ಥರ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಮೊತ್ತ ಇರುತ್ತೆ, ಅಮೌಂಟ್ ಅಂತ ಹೇಳ್ತೀವಿ ನಾವು.
ಮೊತ್ತ ಇದೆ. ಹ್ಞೂ
ಬೆಳೆವಾರು ವಿಮಾ ಮೊತ್ತವನ್ನು ಈ ಈ ಏನು ಬೆಳೆಗೆ ಏನು ಖರ್ಚಾಗುತ್ತೆ ಅದರ ಆಧಾರದ ಮೇಲೆ ನಿಗದಿಪಡಿಸಿರ್ತೀವಿ.
ಹ್ಞೂ ಹ್ಞೂ
ಸೊ ಈಗ ಏನು ಸ್ಲೈಡಲ್ಲಿ ಕಾಣ್ತಾ ಇದೆ, ಬೇರೆ ಬೇರೆ ಬೆಳೆಗಳಿಗೆ ಒಂದು ಹೆಕ್ಟೇರ್ಗೆ ಇಷ್ಟು ವಿಮಾ ಮೊತ್ತ ಅಂತ ನಿಗದಿಯಾಗಿದೆ. ರೈತರು ಈ ವಿಮಾ ಮೊತ್ತದಲ್ಲಿ ಶೇಕಡ ಎರಡರಷ್ಟು ಆಹಾರ ಮತ್ತು ಎಣ್ಣೆಕಾಳು ಬೆಳೆಗಳೇನಿದೆ ಅದಕ್ಕೆ ಅದರ ಅದರಲ್ಲಿ ಶೇಕಡ ಎರಡರಷ್ಟು ಮಾತ್ರ ಅವರು ಪಾವತಿ ಮಾಡಬೇಕಾಗತ್ತೆ.
ಹ್ಞೂ
ಉಳಿದಂತೆ ವಾಣಿಜ್ಯ ಬೆಳೆಗಳು ಈಗ ಹತ್ತಿ ಇರುತ್ತೆ, ಮತ್ತು ತೋಟಗಾರಿಕಾ ಬೆಳೆಗಳಿರುತ್ತೆ, ಅದಕ್ಕೆಲ್ಲ ರೈತರು ವಿಮಾ ಮೊತ್ತದ ಶೇಕಡ ಐದರಷ್ಟು ಪಾವತಿ ಮಾಡಬೇಕಾಗಿರುತ್ತೆ.
ಹ್ಞೂ
ಈಗ ವಿಮಾ ಕಂಪನಿಯವರು ಈ ವಿಮಾ ಕಂತಿನ ಪ್ರೀಮಿಯಮನ್ನು ಉದಾಹರಣೆಗೆ ಹತ್ತು ಪರ್ಸೆಂಟ್ ಅಂತ ಅವರು ನಿಗದಿ ಮಾಡಿ ಮಾಡಿದರೆ ಅದರಲ್ಲಿ ಎರಡು ಪರ್ಸೆಂಟ್ ಅಷ್ಟೇ ರೈತರು ಕಟ್ಟಬೇಕಾಗುತ್ತೆ, ಉಳಿದನ್ನು ಸರ್ಕಾರ ಕಟ್ಕೊಳ್ತದೆ.
ಕಟ್ಟಬೇಕಾಗುತ್ತೆ, ಬೇರೆ ಬಳಕೆ. ಈಗ ಒಂದು ಕರೆ ಇದೆ ಮೇಡಮ್, ಮಧುಗಿರಿಯಿಂದ ನಾಗರಾಜನ್ ಅವರು ಕರೆ ಮಾಡಿದ್ದಾರೆ. ಒಂದು ಕರೆ ಕರೆ ಸ್ವೀಕರಿಸಿ ಮತ್ತೆ ನಾನು ಚರ್ಚೆಯನ್ನು ಮುಂದುವರಿಸೋಣ. ಹಲೋ ಹಲೋ, ಯಾಕೋ ಸಂಪರ್ಕ ಸಾಧಿಸೋಕ್ಕಾಗ್ತಾ ಇಲ್ಲ.
ಕಟ್ಟಾಯಿತು.
ಈ ಒಂದು ಈಗ ರೈತ ಬಾಂಧವರು ಶೀಘ್ರವಾಗಿ, ಈಗ ಕೆಲವೊಮ್ಮೆ ಏನಾಗುತ್ತೆ, ನಮಗೆ ವಿಮಾ ಮೊತ್ತ ಬಂದಿಲ್ಲ ಅಂತೇಳಿ ಕರೆಗಳು ಬರ್ತಾನೆ ಇರ್ತವೆ, ದೂರುಗಳು ಬರ್ತಾನೆ ಇರ್ತವೆ. ಈ ಒಂದು ಸನ್ನಿವೇಶ ಪರಿಗಣಿಸಿದಾಗ ನಾವು ಶೀಘ್ರವಾಗಿ ರೈತರು ವಿಮಾ ಮೊತ್ತವನ್ನು ತಗೋಬೇಕಂದ್ರೆ ಏನೆಲ್ಲ ದಾಖಲಾತಿಗಳು ಅಥವಾ ಅವ್ರೇನು ಸಮಸ್ಯೆ ಎದುರಿಸ್ತಾರೆ, ಯಾವ ರೀತಿ ಅದನ್ನು ನಾವು ಬಗೆಹರಿಸಬೇಕು ಆ ಸಮಸ್ಯೆಗಳನ್ನು?
ಒಳ್ಳೆಯ ಪ್ರಶ್ನೆ. ಈಗ ಏನು ಅರ್ಹ ಆಗಿರ್ತಾರೋ ಬೆಳೆ ವಿಮೆಗೆ ಅದು ಶೀಘ್ರವಾಗಿ ಪಡ್ಕೋಬೇಕಂತಂದರೆ ಅವರು ಈಗ ನಾವು ಆಧಾರ್ ಬೇಸ್ಡ್ ಪೇಮೆಂಟ್ ಅಷ್ಟೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆಧಾರ್ ಅವರು ಆಧಾರ್ ನಂಬರಿಗೆ ಯಾವುದು ಬ್ಯಾಂಕ್ ಖಾತೆ ಲಿಂಕ್ ಆಗಿರುತ್ತೋ ಅದಕ್ಕೆ ಅಷ್ಟೇ ಅದು ಹೋಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ಇದು ಬೇರೆ ಬೇರೆ ಒಂದು ಸಮಸ್ಯೆಯನ್ನು ತಪ್ಪಿಸೋಕ್ಕೆ, ಬೇರೆ ಯಾರಿಗೂ ಹೋಗಬಾರ್ದು ಅಂತ ಒಂದು ಕಾರಣಕ್ಕೆ ಇದನ್ನು ಒಂದು ಕಡ್ಡಾಯ ಮಾಡಿದ್ದೀವಿ.
ಹ್ಞೂ
ಆಧಾರ್ ಬೇಸ್ಡ್ ಪೇಮೆಂಟೇ ಆಗುತ್ತೆ.
ಹಾಂ ಹಾಂ
ಕೆಲವೊಂದು ಸಂದರ್ಭದಲ್ಲಿ ಈಗ N P C I fail ಅಂತ ಆಗುತ್ತೆ, ಅಂದರೆ ವಾಪಸ್ ಬರುತ್ತೆ, ಫೇ ಫೇಲ್ ಆಗುತ್ತೆ, ಇದು ಅವರಿಗೆ ರೀಚ್ ಆಗಲ್ಲ.
ಹಾಂ ಹಾಂ ಹ್ಞೂ
ಸೊ ಆ ಒಂದು ಸಂದರ್ಭದಲ್ಲಿ ರೈತರು ಏನು ಮಾಡಬೇಕು ಅಂತಂದರೆ ನೋಂದಣಿ ಸಮಯದಲ್ಲಿನೇ ಅವರ ಆಧಾರ್ ಸಂಖ್ಯೆ ಬ್ಯಾಂಕ್ ಖಾತೆಗೆ ಜೋಡಣೆ ಆಗಿದೆಯೋ ಇಲ್ಲ ಅನ್ನೋದನ್ನ ಅವರು ಖಾತ್ರಿಪಡಿಸ್ಕೋಬೇಕು. ಅಕಸ್ಮಾತ್ ಆಗಿಲ್ಲ ಅಂದರೆ ನೋಂದಣಿ ಬ್ಯಾಂಕ್ ಅವರು ಅವ್ರು ಯಾವುದು ಅಕೌಂಟನ್ನ ಜೋಡಣೆ ಮಾಡಿರ್ತಾರೆ ಆ ಬ್ಯಾಂಕಿಗೆ ಹೋಗಿ ಅವರ ಆಧಾರಿಗೆ ಬ್ಯಾಂಕನ್ನು ಜೋಡಣೆ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ.
ಹ್ಞೂ
ಈ ಈ ರೀತಿ ಕೇಸ್ಗಳಲ್ಲಿ ನಮ್ಮ ಎಂಟೈರ್ ಹತ್ತೊಂಬತ್ತು ಇಪ್ಪತ್ತರಿಂದ ಇಲ್ಲಿವರೆಗೆ ಎಷ್ಟೊಂದು ಫೇಲ್ ಕೇಸಸ್ ಆಗಿದೆ.
ಹ್ಞೂ
ಸುಮಾರು ಮೊತ್ತ ಅದು ಪಾಯಿಂಟ್ ಸಿಕ್ಸ್ ಪರ್ಸೆಂಟೇ ಇರ್ಬೋದು.
ಹ್ಞೂ
ಬಟ್ ಪ್ರತಿಯೊಂದು ರೈತರನ್ನ ನಾವು ಕ ಪ ಗಣನೆಗೆ ತಗೊಂಡಾಗ ಅವರಿಗೆ ಅದು ಹೆಚ್ಚಿನ ಮೊತ್ತ ಆಗಿರುತ್ತೆ.
ಹ್ಞೂ
ಸೊ ಹಾಗಾಗಿ ಈ ರೈತರ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದು, ಎಲ್ಲ ರೈತ ಬಾಂಧವರು ತಮ್ಮ ಆಧಾರ್ ಸಂಖ್ಯೆಗೆ ಬ್ಯಾಂಕ್ ಖಾತೆಯನ್ನು ಜೋಡಣೆ ಮಾಡಬೇಕು ಮತ್ತು ಅದು N P C I active ಮಾಡಿಸ್ಬೇಕು.
ಜೋಡಣೆ ಮಾಡಬೇಕು.
ಇದು ಎರಡು ಸ್ಟೆಪ್ ಪ್ರೋಸೆಸ್ ಇರುತ್ತೆ. ಈ ಬ್ಯಾಂಕಿಗೆ ಹೋಗಿ ಸ್ವತಃ ಅವರೇ ಮಾಡಬೇಕು, ಬೇರೆ ಯಾರೂ ಮಾಡೋಕ್ಕಾಗಲ್ಲ.
ಇದು ಎನ್ ಪಿ ಸಿ ಅದೇ ಏನಂತ ನೋಡೋಣ. ಒಂದು ಪ ಕರೆ ಇದೆ, ಅದನ್ನು ಸ್ವೀಕರಿಸಿ ಮತ್ತೆ ಅದನ್ನು ಚರ್ಚೆ ಮುಂದುವರಿಸೋಣ.
ಓಕೆ,
ಪ್ರಕಾಶನ್ ಅವರು ಮಾಲೂರಿಂದ. ಹಲೋ ಹಲೋ, ಸಾಧ್ಯತೆಲ್ಲ. ಹಾಂ ಹೇಳಿ madam, N P C I ಅಂತ ಹೇಳ್ತಾ ಇದ್ರಿ ತಾವು, ಅದು ಮುಂದುವರಿಸಿ, ಏನದು?
ಅದೇ ಇದು ವಾಪಸ್ ಬರುತ್ತೆ ಅಂದರೆ ಜೋಡಣೆ ಆಗಲಿಲ್ಲ ಅಂದ ಸಂದರ್ಭದಲ್ಲಿ ಆ ಏನು ನಾವು ವಿಮಾ ಕಂಪನಿಯವರು ಪೇಮೆಂಟ್ ಮಾಡ್ತಾರೋ ಹಾಕ್ತಾರೋ ಅದು ಬೌನ್ಸ್ ಆಗಿ ಫೇಲ್ ಆಗಿ ವಾಪಸ್ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ಎಲ್ಲ ಆಧಾರ್ ಸಂಖ್ಯೆನ ಎನ್ ಅವರು ಖಾತೆಗೆ ಜೋಡಣೆ ಮಾಡಿ N P C I active ಮಾಡಿದ್ರೆ ತಕ್ಷಣವಾಗಿ ಪಾವತಿ ಆಗುತ್ತೆ.
ಹಾಂ ಒಂದು ಪ್ರಶ್ನೆ ಮೇಡಮ್. ನಾಗರಾಜನವರು ಮಧುಗಿರಿಯಿಂದ ಮತ್ತೊಮ್ಮೆ ಕರೆ ಮಾಡಿದ್ದಾರೆ. ಹಲೋ ನಾಗರಾಜ್ ಅವರೇ, ಹಲೋ ಹಲೋ ನಾಗರಾಜ್ ಅವರೇ ಮಾತಾಡಿ, ಪ್ರಶ್ನೆ ಕೇಳಿ, ತಮ್ಮ ಪ್ರಶ್ನೆ ಕೇಳಿ.
ಹಲೋ ಸರ್ ನಮಸ್ಕಾರ.
ನಮಸ್ಕಾರ, ತಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ.
ಹಾಂ, ಏನಿಲ್ಲ ಸರ್, ನಂದು ಈಗ ಅಡಿಕೆ ಹಾಕಿದ್ದೀನಿ, ಪ್ಲಸ್ ಇದು ಅಲ್ಲಲ್ಲ, ನಾ ಅಡಿಕೆ ಹಾಕಿದ್ದೀನಿ, ಪಪ್ಪಾಯ ಹಾಕಿದ್ದೀನಿ, ನಾನು ಎಲಿಜಿಬಲ್ ಅಂತ.
ಹಾಂ, ಅಡಿಕೆ ಮತ್ತು ಪಪಾಯ, ಪಪಾಯ ಹಾಕಿದ್ದಾರೆ ಮೇಡಮ್.
ಹಾಂ
ಹೇಳ್ತಾ ಇದ್ರು ತೋಟಗಾರಿಕೆ ಬೆಳಕೆ ಬೆಳೆಗಳಿಗೂ ಹೇಳ್ತಾ ಇದ್ರು, ಹೇಳಿ ಮೇಡಮ್.
ಇದು ಅದೇ ಹೌದು, ದೀರ್ಘ ಅಂದರೆ ಬಹುವಾರ್ಷಿಕ ಬೆಳೆಗಳಾದ ಸ ಅವರು
ಹ್ಞೂ.
ಅಡಿಕೆ ಅಡಿಕೆ ಇದೆ.
ಹೇಳ್ದಾಗೆ ಪಪ್ಪಾಯ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ವಿವಿಧ ಹಣ್ಣಿನ ಬೆಳೆಗಳಿಗೂ ಅವಕಾಶ ಇದೆ.
ಹ್ಞೂ ಹ್ಞೂ
ಇದನ್ನು ತೋಟಗಾರಿಕಾ ಬೆಳೆ ಏನು ಇಲಾಖೆಯಿಂದ ಈ ಅನುಷ್ಠಾನ ಮಾಡ್ತಾರೆ.
ಹ್ಞೂ
ಈಗ ಏನು ಕಾಣ್ತಾ ಇದೆ ಮಾವು, ದ್ರಾಕ್ಷಿ, ದಾಳಿಂಬೆ, ಇದು ಎಲ್ಲದಕ್ಕೂ ಅವಕಾಶ ಇದೆ.
ಹ್ಞೂ
ಸೊ ಆ ಒಂದು ಪ್ರದೇಶದಲ್ಲಿ ಅದು ಅಧಿಸೂಚನೆ ಆಗಿರಬೇಕು.
ಹಾಂ ಹಾಂ
ಈಗ ಅಧಿಸೂಚನೆ ಈ ಒಂದು ಬೆಳೆಗಳಿಗೆ ಅಧಿಸೂಚನೆ ಮಾಡುವ ಹಂತದಲ್ಲಿ ಪ್ರೋಗ್ರೆಸ್ಸಲ್ಲಿದೆ.
ಹ್ಞೂ
ಸೊ ಇನ್ನು ಕೆಲವೇ ದಿನಗಳಲ್ಲಿ ಇದನ್ನ ಬಿಡ್ಬೋದು.
ಹ್ಞೂ
ಈಗ ಆಲ್ರೆಡಿ ಲಾಸ್ಟ್ ಇಯರ್ ಎಲ್ಲ ಇದು ಆಗಿದೆ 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 ಈ ವರ್ಷಕ್ಕೆ ಇದನ್ನ ಅದು ಪ್ರೋಸೆಸ್ಸಲ್ಲಿರೋದ್ರಿಂದ ಇನ್ನೊಂದು ಕೆಲವೇ ದಿನಗಳಲ್ಲಿ ಇದನ್ನ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗತ್ತೆ.
ಆಗಿದೆ ಆಗಿದೆ ಅಧಿಸೂಚನೆ ಅವಕಾಶ ಅಧಿಸೂಚನೆ ಇವತ್ತು ಹೊರಡೆ ಇವತ್ತು ಒಂದು ಹೊರಡೆ ಹೊರಗಡೆ ಬಂತು ಅಂತ ಹೇಳಿದ್ರಿ.
ಬೇರೆ ಇವತ್ತು ಎಲ್ಲ ಆಹಾರ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು, ಏನು ಕೃಷಿ ಇಲಾಖೆದು ಏನು ಇಳುವರಿ ಆಧಾರಿತ ಇದೆ, ಅದಕ್ಕೆಲ್ಲ ಅಧಿಸೂಚನೆ ಆಗಿದೆ.
ಕೃಷಿ ಇಲಾಖೆ ಬಿಡುಗಡೆ. ಹ್ಞೂ
ಇವರು ನಾಗರಾಜ್ ಅವರು ಏನು ಹೇಳಿದ್ದಾರೆ, ಇದು ತೋಟಗಾರಿಕೆ ಬೆಳೆಗಳು ಇದು ಹವಾಮಾನ ಆಧಾರಿತ ಬೆಳೆ ಆಗಿರುತ್ತೆ, ಅಂದರೆ ವಿಮೆ ಆಗಿರುತ್ತೆ.
ತೋಟಗಾರಿಕೆ ಬೆಳೆಗಳು. ಹಾಂ ಹಾಂ ಓಕೆ.
ನಾವು ಈಗ ಹೇಳಿದ್ದು ಪಿ ಎಮ್ ಎಫ್ ಅದು ಇಳುವರಿ ಆಧಾರಿತ ಆಗಿದೆ, ಇದು ಹವಾಮಾನ ಆಧಾರಿತ ಆಗಿರುತ್ತೆ.
ಹ್ಞೂ ಹ್ಞೂ ಮೇಡಮ್, ಇನ್ನು ಮತ್ತೊಂದು ಕರೆ ಇದೆ. ವೀರೇಶಪ್ಪನವರು ಗಂಗಾವತಿಯಿಂದ. ಹಲೋ ಹಲೋ ಹಾಂ ವೀರೇಶಪ್ಪರೇ ನಮಸ್ಕಾರ.
ಹಲೋ, ನಮಸ್ತೆ ಸರ್.
ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಹಲೋ,
ಕೇಳಿ, ಕೇಳಿಸ್ತಾ ಇದೆ, ಹೇಳಿ.
ಕೇಳಿಸ್ತದ್ರಿ ಸರ?
ಹಾಂ
ಈಗ ನಾವು ಗಂಗಾವತಿಯಿಂದ ಮಾತಾಡೋದು.
ಆಯ್ತು ರೀ, ಹೇಳಿ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಿ
ಹಾಂ ಮೇಡಮರೇ, ನಾವು ಗಂಗಾವತಿಯಿಂದ.
ಹಾಂ
ಹೇಳಿ.
ವಿಷಯ ಏನಂದ್ರೆ, ನಾವು ಮರಳಿ ಹೋಬಳಿ
ಎತ್
ಹಾಂ, ಓಕೆ, ಮರಳಿ.
ಭತ್ತದ ಬಗ್ಗೆ ಈ ಬೆಳೆ ವಿಮೆ ಕಟ್ಟೀವಿ
ಹ್ಞೂ
ಹಾಂ ಹಾಂ ಹಾಂ
ಹೋದ ಬೆಳೆ, ಆದರೂ ಕೂಡ ಇನ್ಸೂರೆನ್ಸ್ ಕ್ಲೇಮ್ ಆಗಿಲ್ಲ.
ಹ್ಞೂ ಹ್ಞೂ
ಯಾವ
ಹ್ಞೂ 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 ಮರಳಿ ಏನು ಹೋಬಳಿನ ಅದು ಗ್ರಾಮ ಪಂಚಾಯತಿನ?
ಮರಳಿ ಹೋಬಳಿ, ಹಣವಾಳ ಗ್ರಾಮ ಪಂಚಾಯತಿ.
ಹೋಬಳಿ
ಹಣವಾಳ.
ಹಾಂ, ಹಣವಾಳ.
ಈಗ ಓಕೆ, ಇದು ಬೆಳೆ ವಿಮೆ ಅನ್ನೋದು ಇವಾಗಲೇ ನಾನು ಇಳುವರಿ ಆಧಾರಿತ ಮತ್ತು ಕ್ಷೇತ್ರ ಆಧಾರಿತ ಅಂತ ಹೇಳಿದೆ. ಅಂದರೆ ಆ ಒಂದು ಗ್ರಾಮ ಪಂಚಾಯತಿನಲ್ಲಿ ಏನು ಬೆಳೆ ಕಟಾವು ಪ್ರಯೋಗಗಳಿಂದ ಏನು ಇಳುವರಿ ಬರುತ್ತೋ ಅದು ಹಿಂದಿನ ಒಂದು ಥ್ರೆಶೋಲ್ಡ್ ಈಲ್ಡ್ ಅಂತ ಹೇಳ್ತೀವಿ.
ಹ್ಞೂ.
ಹಿಂದಿನ ಏಳು ವರ್ಷಗಳ ಏನು ಇಳುವರಿಗೆ ಇಳುವರಿಗೆ ಥ್ರೆಶೋಲ್ಡ್ ಈಲ್ಡ್ ಅಂತ ಒಂದು ಮಾಡಿರ್ತೀವಿ.
ಬೆಳೆ ಇಳುವರಿ.
ಅದಕ್ಕೆ ಹೊಂದಾಣಿಕೆ ಮಾಡಿ ಅದಕ್ಕಿಂತ ಕಡಿಮೆ ಏನು ಇಳುವರಿ ಬಂದರೆ ಅಷ್ಟೇ ಬೆಳೆ ವಿಮೆ ಅವರಿಗೆ ಅರ್ಹ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಬೆಳೆ ಭತ್ತ ನೀರಾವರಿ ಆಗಿದ್ದಲ್ಲಿ ಈಗ ಕೆಲವೇ ದಿನಗಳಲ್ಲಿ ಇದು ಈಲ್ಡ್ ಅಂದರೆ ಇದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಬೆಳೆ ಕಟಾವು ಪ್ರಯೋಗಗಳಿಂದ ಬಂದಿರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಲಾಸ್ಟ್ ಟೈಮು ತಾಂತ್ರಿಕವಾಗಿ ಒಂದು ಇಳುವರಿನ ಪಡ್ಕೊಳ್ಳತಕ್ಕಂಥ ಒಂದು ಯೋಜನೆ ಇದೆ, ಎಸ್ಟೆಕ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಎಸ್ಟೇಕ್ ಅಂತ.
ಸೊ ಎಸ್ಟೆಕ್ ಅಂದರೆ ತಾಂತ್ರಿಕವಾಗಿ ಈ ಬೆಳೆ ಕಟಾವು ಪ್ರಯೋ ಪ್ರಯೋಗದಲ್ಲಿ ಬೇರೆ ಹಲವಾರು ಮಾನವ ಹಸ್ತಕ್ಷೇಪ ಇರ್ಬೋದು, ಹಾಗೆ ಈಗ ತಂತ್ರಜ್ಞಾನ ಮೂಲಕ ಇಳುವರಿನ ಕಂಡುಹಿಡಿಯೋದು.
ಹ್ಞೂ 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 ಹ್ಞೂ
ಸೊ ಸೆಟಲೈಟ್ ಏನಿರುತ್ತೋ ಅದರ ಸೆಟಲೈಟ್ ಇಮೇಜರಿ ಬೇಸಿಸ್ ಆಧಾರದ ಮೇಲೆ ಮಾಡೋತಕ್ಕಂಥ ಒಂದು ಪೈಲಟ್ ಬೇಸಿಸ್ ಮೇಲೆ ಒಂದು ನಾವು ಇದನ್ನು ಮಾಡ್ತಾ ಇದ್ದೀವಿ, ಈಗ ನೂತನವಾಗಿ ಮಾಡ್ತಾ ಇದ್ದೀವಿ.
ಆಧಾರಿತ ಮೇಲೆ ಹೊಸದಾಗಿ ನೂತನವಾಗಿ ಮಾಡ್ತಾಯಿದ್ದಾರೆ.
ಈಗ ಈಗ ಕೆಲವೇ ದಿನಗಳಲ್ಲಿ ಇದನ್ನು ಇಳುವರಿನ ಒಂದು ಅಂತಿಮ ಮಾಡ್ತೀವಿ.
ಹ್ಞೂ
ಅಂತಿಮ ಮಾಡಿದ ತಕ್ಷಣ ಇವರಿಗೆ ಬೆಳೆ ವಿಮೆಗೆ ಅರ್ಹ ಆಗುತ್ತೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ನಂತರದಲ್ಲಿ ಇದನ್ನು ನಾವು ಚಾಲನೆಗೆ ತರ್ತೀವಿ.
ಈ ಪ್ರಾರಂಭಿಕ ಹಂತದಲ್ಲಿ ಭತ್ತಕ್ಕೆ ಮಾತ್ರ ತೊಗೊಂಡಿದ್ದೀರಾ ಮೇಡಮ್?
ಭತ್ತಕ್ಕೆ ಮಾತ್ರನೇ ಮಾಡ್ತಾ ಇದ್ದೀವಿ.
ಮತ್ತೊಂದು ಪ್ರಶ್ನೆ ಇದೆ ದಾವಣಗೆರೆಯಿಂದ ಪರಮೇಶನ್ ಅವರು.
ಸೊ
ಹಲೋ.
ಹಲೋ.
ಹಾಂ ಪರಮೇಶ್ವರೇ ನಮಸ್ತೆ,
ಹಾಂ ಸರ್ ನಮಸ್ತೆ.
ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಸರ್ ನಮ್ಮದು ಒಂದು ಬೆಳೆ ವಿಮೆ ಕಟ್ಟಿದ್ವಿ, ಮಾಯ್ಕೊಂಡ ಹೋಬಳಿ ಉಚ್ಚಿನಹಳ್ಳಿ ಗ್ರಾಮ ಅಂತೇಳಿ.
ಹೌದು ಹೇಳಿ. ಹಾಂ ಹಾಂ
ಅದು ಅಮೌಂಟೇ ಬಂದಿಲ್ಲ ಸರ್. ಅದು ಇದು ಮಾಡಿದ್ವಿ, ಕೇಳಿದ್ವಿ, ಇದು ವಿಮೆ ಕಂಪ್ನಿಗೆಲ್ಲ ಬರ್ತೈತೆ, ಅದು ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಲಾಸ್ ಆಗೈತೆ ಅಂತ ಹೇಳ್ತಾರೆ ಹೊರತು ಇನ್ನೂ ಬಂದಿಲ್ಲ ಸರ್ ಅದು.
ವಿಮಾ ಮೊತ್ತ ಬಂದಿಲ್ಲ ನಿಮಗಿನ್ನೂ?
ತುಮಕೂರಲ್ಲ, ತುಮ್
ಹಾಂ ಅಲ್ಲ, ಮಾಯ್ಕೊಂಡ ಹೋಬಳಿ ಮೇಡಮ್.
ದಾವಣಗೆರೆ
ದಾವಣಗೆರೆ ಅಲ್ಲ
ಮಾಕಳಿನ
ಹಾಂ, ದಾವಣಗೆರೆ ಮಾಯ್ಕೊಂಡ ಹೋಬಳಿ ಉಚ್ಚಿನಹಳ್ಳಿ ಗ್ರಾಮ ಪಂಚಾಯತಿ ಮೇಡಮ್.
ಬೆಳೆ
ಬೆಳೆ ಮೆಕ್ಕೆಜೋಳದ ಬೆಳೆ ಮೇಡಮ್.
ಬೆಳೆ ಯಾವುದು?
ಹ್ಞೂ ಹ್ಞೂ
ಮೆಕ್ಕೆಜೋಳ.
ಈ ದಾವಣಗೆರೆಯಲ್ಲಿ ಈಗ ಏನು ಆಲ್ ಆಲ್ರೆಡಿ ಆಗಿದೆ. ಸ್ವಲ್ಪ ತಾಂತ್ರಿಕ ಸಮಸ್ಯೆಯಿಂದ ಇದು ಆಗಿಲ್ಲ.
ಹ್ಞೂ ಹ್ಞೂ
ಇನ್ನೇನು ಇನ್ನು ಕೆಲವೇ ದಿನಗಳಲ್ಲಿ ಇದು ಇತ್ಯರ್ಥ ಆಗುತ್ತೆ ಇತ್ಯರ್ಥ ಆಗುತ್ತೆ.
ಇತ್ಯರ್ಥ ಆಗುತ್ತೆ, ಪಡಿಸ್ತಾರೆ. ಹ್ಞೂ ಹ್ಞೂ
ಈಗ ಏನು
ಅಂದರೆ ಅಲ್ಲಿ ಅಲ್ಲಿರೋ ಒಂದು
ಈ ಒಂದು ನಾವು ಈ ಎರಡು ಸಾವಿರದ ಇಪ್ಪತ್ತ್ಮೂರು ಮುಂಗಾರಿನಲ್ಲಿ ಈಗ ಆಲ್ರೆಡಿ ನಾವು ಹದಿಮೂರುವರೆ ಲಕ್ಷ ಜನಕ್ಕೆ ಸಾವಿರದ ಇನ್ನೂರು ಕೋಟಿಯಷ್ಟು ನಾವು ಇತ್ಯರ್ಥ ಪಡಿಸಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ವಿವಿಧ ವಿಮಾ ಕಂಪನಿಗಳು ಇತ್ಯರ್ಥ ಪಡಿಸಿದ್ದಾವೆ.
ಹ್ಞೂ
ಅದೇ ರೀತಿಯಾಗಿ ಹಿಂಗಾರಿನಲ್ಲಿ ಈಗ ಐದು ಆರು ಲಕ್ಷ ಜನಕ್ಕೆ
ಹ್ಞೂ ಅಂದರೆ ಅಲ್ಲಿ ಮೇಡಮ್ ಇದು ಅಲ್ಲಿ ಇಳುವರಿಯ ಕೊರತೆ ಅನುಗುಣವಾಗಿ
ಆ ಇಳುವರಿ ಕೊರತೆ ಅನುಗುಣವಾಗಿ ಮಾತ್ರನೇ ಇದು ಬೆಳೆ ವಿಮೆ ಹಾಕ್ತಕ್ಕಂಥದ್ದು
ಹಾಂ ಮಾಡಬೇಕಾಗಿರೋದು. ಆದರೆ ಅಂದರೆ ಇಳುವರಿ ಕೊರತೆ ಆಗಿರಲೇಬೇಕು ಅಷ್ಟು ಇಷ್ಟು ಅಂತ ನಾವೇನು ಹೇಳ್ತೀರಲ್ಲ, ಅಂದರೆ ಆ ಒಂದು ಉದ್ದೇಶದಿಂದ ಕೆಲವರಿಗೆ ಅದನ್ನು ಪಾವತಿ ಆಗಿರಲ್ಲ.
ಆಗಿರಲೇಬೇಕು. ಹೌದು ಹೌದು ಹೌದು, ಪಾವತಿ ಆಗಿರಲ್ಲ. ಕೆಲವೊಂದು ಬೆಳೆಗಳಿಗೆ ಇನ್ನು ಬೆಳೆ ಕಟಾವು ಪ್ರಯೋಗಗಳಿಂದ ಬಂದು ಬರುವಂತಕ್ಕಂಥದ್ದು ಹಾಗೂ ಈಗ ತಾಂತ್ರಿಕವಾಗಿ ನಾವೇನು ಬೆಳೆ ಕೆಲವು ಅಂದರೆ ಭತ್ತದ ಬೆಳೆಯನ್ನು ನಾವೇನು ತಗೊಂಡಿದ್ದೀವಿ ಪೈಲಟ್ ಬೇಸಿಸ್ ಮೇಲೆ ತಾಂತ್ರಿಕವಾಗಿ ಮಾಡೋದು, ಆ ಒಂದು ಬೆಳೆಗಳಿಗೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈ ಥರ ಮಾಡಿದ್ಮೇಲೆ ನಾವು ತಕ್ಷಣವೇ ಮಾ ಬಿಡುಗಡೆ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗೆಯೇ ಬೆಳೆ ವಿಮೆ ನೋಂದಾಯಿಸಿದ ಮೇಲೆ ವಿವಿಧ ಹಂತಗಳಲ್ಲಿ ಬೆಳೆ ವಿಮೆ ಪರಿಹಾರವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ ಮತ್ತೊಂದು ಕರೆ ಇದೆ ಮೇಡಮ್, ದಾವಣಗೆರೆಯಿಂದ ಸಿದ್ದೇಶನವರು ಕರೆ ಮಾಡಿದ್ದಾರೆ. ಹಲೋ.
ಹಲೋ.
ಹಲೋ ಸಿದ್ದೇಶ್ವರ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ್, ಅದು ಬಸವನಕೋಟೆ.
ಯಾವುದು?
ಹೌದು ಸರ್, ಬಸವನಕೋಟೆ ಬಸವನಕೋಟೆ ಗ್ರಾಮ ಪಂಚಾಯತಿ ಇದು.
ಹಾಂ ಹಾಂ ಹೇಳಿ, ಕೇಳಿ ಪ್ರಶ್ನೆ ಕೇಳಿ
ಬೆಳೆ ಬೆಳೆ ವಿಮೆ, ಅಡಿಕೆ ಬೆಳೆ ವಿಮೆ ಪಾವತಿ ಆಗಿಲ್ಲ ಸರ್, ಬಂದೇ ಇಲ್ಲ.
ಮೇಡಮ್. ಮತ್ತೊಂದು ಪ್ರಶ್ನೆ ಇದು ಅಡಿಕೆ ಬಗ್ಗೆ, ಅಡಿಕೆದು ಬೆಳೆ ವಿಮೆ ಪಾವತಿ
ಅದೇ ಅಡಿಕೆ ತೋಟಗಾರಿಕೆ ಇಲಾಖೆಯಿಂದ ಆಗ್ತಕ್ಕಂಥದ್ದು. ಇದೇನು ಹವಾಮಾನ ಆಧಾರಿತ ಆಗಿರುತ್ತೆ.
ಹೌದಾ? ಹ್ಞೂ
ಇದಕ್ಕೆ ಟರ್ಮ್ ಶೀಟ್ ಅಂತ ಇರುತ್ತೆ.
ಹಾಂ
ಟರ್ಮ್ ಶೀಟು ಕೊನೆಯ ಈಗ ನಾವೇನು ಇಳುವರಿ ಮಾಡ್ತೀವೋ ಅದೇ ಥರ ಟರ್ಮ್ ಶೀಟ್ ಇರುತ್ತೆ. ಯಾವ್ಯಾವ ಹಂತಗಳಲ್ಲಿ ಏನೇನು ಆದರೆ ಏನು ಯಾವ ಪರಿಹಾರ ಬರಬೇಕಂತ.
ಹ್ಞೂ ಹ್ಞೂ
ಸೊ ಇದು ಟರ್ಮ್ ಶೀಟ್ಗಳು ಮುಗಿಯೋದೇ ಮ್ಯಾಕ್ಸಿಮಮ್ ಎಲ್ಲ ಬೆಳೆಗಳಿಗೂ ಮುಗಿಯೋದು ಜುಲೈಯಲ್ಲಿ ಕಾಣಿಸಿದೆ ಹವಾಮಾನ ಆಧಾರಿತ.
ಈಗ ಟಿ ವಿ ಪರದೆ ಮೇಲೆ ಕಾಣಿಸ್ತಾ ಇದೆ ಹವಾಮಾನ ಆಧಾರಿತ ಬೆಳೆ. ಹಾಂ ಹಾಂ
ಆ ಟರ್ಮ್ ಶೀಟ್ ಮುಗಿದ ನಂತರ ಇದನ್ನು ಲೆಕ್ಕಾಚಾರ ಮಾಡಲಾಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಬಹುತೇಕ ಎಲ್ಲ ಬೆಳೆಗಳಿಗೂ ಈಗ ಅಡಿಕೆ ಮತ್ತು ಬಹುವಾರ್ಷಿಕ ಬೆಳೆಗಳಿಗೆ ಜುಲೈ ಅಂತಿಮವಾಗಿ ಏನು ಟರ್ಮ್ ಶೀಟ್ ಮುಗಿಯುತ್ತೆ.
ಹ್ಞೂ ಹ್ಞೂ
ಸೊ ಅದು ಟರ್ಮ್ ಶೀಟ್ ಮುಗಿದ ಮೇಲೆ ಇದನ್ನು ಲೆಕ್ಕಾಚಾರ ಮಾಡಿ ಇಮಿಡಿಯೇಟಾಗಿ ಸೆಟಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಉಳಿದಂತೆ ಮೆಣಸಿನಕಾಯಿ ಏನು ಆ್ಯನ್ಯುವಲ್ ಕ್ರಾಪ್ ಇರುತ್ತೆ, ವಾರ್ಷಿಕ ಬೆಳೆ, ಅದಕ್ಕೆ ಜೂನ್ ಎಂಡಿಗೆ ಟರ್ಮ್ ಶೀಟ್ ಮುಗಿಯುತ್ತೆ.
ವಾರ್ಷಿಕ ಬೆಳೆ.
ಈಗ ಅದು ಪ್ರೋಸೆಸ್ಸಲ್ಲಿದೆ, ಅದನ್ನು ಲೆಕ್ಕಾಚಾರಿ ಲೆಕ್ಕಾಚಾರ ಮಾಡಿ ಇಮಿಡಿಯೇಟಾಗಿ ಇತ್ಯರ್ಥಪಡಿಸಲಾಗುತ್ತೆ. ಸೊ ನಾನು ಹೇಳ್ತಾ ಇದ್ದೆ, ವಿವಿಧ ಹಂತಗಳಲ್ಲಿ ಬೆಳೆ ವಿಮೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅಂತ.
ಅವಕಾಶ ಇದೆ.
ಮೊದಲನೇದಾಗಿ ಬಿತ್ತನೆ ಮಾಡಿದ ತಕ್ಷಣ ಇವರು ಅವರು ಬೆಳೆ ವಿಮೆ ಅಡಿ ನೋಂದಾಯಿಸಿ ಫಸ್ಟು ನೋಂದಣಿ ಮಾಡ್ಕೋಬೇಕು. ಅದರ ನಂತರ ಬಿತ್ತನೆ ಆದ ತಕ್ಷಣ ಬಿತ್ತನೆ ಮಾಡಲಿಕ್ಕಾಗಲ್ಲ.
ಹ್ಞೂ
ಏನು ಮಳೆ ಕಡಿಮೆ ಇರ್ಬೋದು, ಬರಗಾಲ ಇರ್ಬೋದು, ಮಳೆ ಬಿತ್ತನೆ ಮಾಡಿದ ಮೇಲೆ ಮಳೆ ಮಳೆ ಬರದೇ ಒಣಗೋಗ್ಬೋದು, ಅಂದರೆ ಮೊಳಕೆ ಹಂತದಲ್ಲೇ ಒಣಗೋಗ್ಬೋದು.
ಹ್ಞೂ ಹೌದು.
ಆ ಆ ಒಂದು ಹಂತದಲ್ಲಿ ಬಿತ್ತನೆ ವೈಫಲ್ಯದಿಂದ ಏನು ಆಗುತ್ತೋ ಆ ಆ ರೀತಿ ಆದಾಗ ಅಲ್ಲಿ ಜಿಲ್ಲಾಡಳಿತದಿಂದ ಈ ಥರ ಒಂದು ಸಂಭವ ಆದಾಗ ನಮಗೆ ಪ್ರಸ್ತಾವನೆ ಬರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಅಧಿಸೂಚನೆ ಮಾಡಿಬಿಟ್ಟು ಅಲ್ಲಿ ಯಾರ್ಯಾರು ಈ ಆ ಒಂದು ಬೆಳೆಗೆ ನೋಂದಣಿ ಮಾಡಿರ್ತಾರೆ ಅವರಿಗೆಲ್ಲ ಇಪ್ಪತ್ತೈದು ಪರ್ಸೆಂಟ್ ಶೇಕಡ ಇಪ್ಪತ್ತೈದರಷ್ಟು ಸಮ್ ಇನ್ಶೂರ್ಡ್ ಏನಿರುತ್ತೆ ಅದ್ರ ಇಪ್ಪತ್ತೈದರಷ್ಟು ವಿಮೆ ಪಾವತಿ ಮಾಡಿ ಅಲ್ಲಿ ಪಾಲಿಸಿ ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಅದರ ನಂತರ ಮಧ್ಯಂತರ ಪರಿಹಾರ ಅಂತ ಅಂದ್ಬಿಟ್ಟು ಬರಗಾಲ ಆಗಿರ್ಬೋದು ಅಥವಾ ಹೆಚ್ಚಿನ ಮಳೆ ಬಿದ್ದು ಅಲ್ಲಿ ಬೆಳೆ ನಾಶನ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಧ್ಯಂತರ ಅಂದರೆ ಬೆಳೆ ಮಧ್ಯದ ಒಂದು ಸ್ಥಿತಿಯಲ್ಲಿದೆ, ಬೆಳವಣಿಗೆ ಮಧ್ಯದ ಸ್ಥಿತಿಯಲ್ಲಿರುತ್ತೆ.
ಅವಧಿ ಅವಧಿ ಹ್ಞೂ
ಆವಾಗ ಕೆಲವು ಒಂದಷ್ಟು ಶೇಕಡ ನಷ್ಟ ಉಂಟಾಗುತ್ತೆ.
ಹ್ಞೂ
ಅದು ಶೇಕಡ ಐವತ್ತು ಪರ್ಸೆಂಟಿಗಿನ್ನ ಜಾಸ್ತಿ ನಷ್ಟ ಉಂಟಾದಾಗ ಮಧ್ಯಂತರ ಪರಿಹಾರ ಅಂತ ಅಂದ್ಬಿಟ್ಟು ಒಂದು ಆ ವಿಮಾ ಘಟಕವಾರು ಏನಿದೆ ಅದನ್ನು ಅಧಿಸೂಚನೆ ಮಾಡ್ತೀವಿ, ಅದು ಮಧ್ಯಂತರ ಪರಿಹಾರ.
ಹ್ಞೂ ಹ್ಞೂ
ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಸ್ಥಳೀಯವಾಗಿ ಆಗುತ್ತೆ.
ಹ್ಞೂ
ಅಂದರೆ ಹಾಲಿಕಲ್ಲು ಹಾಲಿಕಲ್ಲು ಅಂದರೆ ಪೂರ ವಿಮಾ ಘಟಕ ದಲ್ಲಿ ಆಗಲ್ಲ.
ಹ್ಞೂ
ಹಾಗೆ ತುಂಬ ಮಳೆ ಬಂದು ಕೆರೆ ಒಡೆದು ಅಲ್ಲಿ ಫ್ಲಡ್ ಆಗುತ್ತೆ, ಪ್ರವಾಹ ಸಂದರ್ಭದಲ್ಲಿ ಮುಳುಗಡೆ ಆಗುತ್ತೆ.
ಫ್ಲಡ್ ಅಂದರೆ ಮುಳುಗಡೆ ಆಗ. ಹ್ಞೂ
ಸೊ ಆ ಒಂದು ಸಂದರ್ಭದಲ್ಲಿ ಲೋಕಲೈಸ್ಡ್ ಕೆಲಾಮಿಟಿ ಅಂತ ಅಂತೀವಿ, ಅಂದರೆ ಸ್ಥಳೀಯ ಗಂಡಾಂತರ ಕಾರಣಗಳಿಂದ ಬೆಳೆ ನಷ್ಟ.
ಹ್ಞೂ ಹೌದು. ಹ್ಞೂ
ಸೊ ಅದನ್ನು ಆ ಒಂದು ಸಂದರ್ಭದಲ್ಲಿ ಇಂಡಿವಿಜುವಲ್ ಫಾರ್ಮರ್ಸ್ ಅವರೇ ವೈಯಕ್ತಿಕವಾಗಿ ಇದನ್ನು ಇಂಟಿಮೇಷನ್, ಈಗೇನು ಇವೆಂಟ್ ಆಗುತ್ತೋ ಅದನ್ನು ಆಗಿರೋ ಏನು ಇವೆಂಟಿಗೆ ಎಪ್ಪತ್ತೆರಡು ಗಂಟೆ ಒಳಗೆ ವಿಮಾ ಸಂಸ್ಥೆಗೆ ಅಥವಾ ನಮ್ಮ ಇಲಾಖೆಗೆ ಒಂದು ಅವರು ಇಂಟಿಮೇಷನ್ ಕೊಡಬೇಕು.
ವೈಯಕ್ತಿಕವಾಗಿ ರೈತರು. ಹಾಂ ಹಾಂ ಬಗ್ಗೆ ಹ್ಞೂ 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 ಅದೇ ಹ್ಞೂ
ಅದೇ ರೀತಿಯಾಗಿ ಕೆಲವೊಂದು ಬೆಳೆಗಳಲ್ಲಿ ಕಟಾವು ಮಾಡಿ ಬೆಳೆ ಕ್ಷೇತ್ರ ಇದರಲ್ಲೇ ಜಮೀನಲ್ಲೇ ಒಣಗಿಸಲು ಬಿಡ್ತಾರೆ ಬಿಡ್ತಾರೆ ಕೆಲವೊಂದು ಬೆಳೆಗಳು, ಇದು ಆನಿಯನ್ ಆಗಿರ್ಬೋದು, ಈರುಳ್ಳಿ ಅಂಥದ್ದೆಲ್ಲ.
ಒಣಗಿಸಲು ಬಿಟ್ಟಾಗ. ಹ್ಞೂ ಹ್ಞೂ ಹೌದೌದು ಹೌದು ಹೌದು ಹೌದು
ಸೊ ಆ ಒಂದು ಸಂದರ್ಭದಲ್ಲಿ ಆ ಒಂದು ಬೆಳೆ ಕಟಾವು ಮಾಡಿದ್ಮೇಲೆ ಹದಿನೈದು ದಿವಸ ಒಳಗೆ ಬಿಡ್ತಾರೆ.
ಹ್ಞೂ
ಆ ಹದಿನೈದು ದಿವಸ ಒಳಗೆ ಏನಾದ್ರು ಹೆಚ್ಚಿನ ಮಳೆ ಬಂದು ಅಲ್ಲಿ ಬೆಳೆ ನಷ್ಟ ಆದಾಗ ಅದನ್ನು ಕೂಡ ಒಂದು ವೈಯಕ್ತಿಕ ವಿಮೆ ಆಗಿರುತ್ತೆ.
ಹ್ಞೂ
ಅದು ಆಗಿ ಇಪ್ ಎಪ್ಪತ್ತೆರಡು ಗಂಟೆ ಒಳಗೆ ರೈತರು ಇಂಟಿಮೇಷನ್ ಮಾಡಿದ್ರೆ ಎಲ್ಲ ಈ ವಿಮಾ ಕಂಪ್ನಿಯವರು ಮತ್ತು ನಮ್ಮ ಅಧಿಕಾರಿಗಳು ಬಂದು ಅಲ್ಲಿ ಸಮೀಕ್ಷೆ ಮಾಡಿ ಎಷ್ಟು ನಷ್ಟ ಆಗಿದೆ ಅಂತ ಒಂದು ಮಾಡಿ ಬೆಳೆ ವಿಮೆ ಪರಿಹಾರ ಕೊಳ್ಳ ಕೊಡೋಕ್ಕೆ ಅವಕಾಶ ಇದೆ.
ಹ್ಞೂ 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 ಅಂದರೆ ಪ್ರತಿಯೊಂದು ಕೊಯ್ಲಿನೋತ್ತರ ಇದಕ್ಕೆಲ್ಲ ಬೆಳೆಯವರು ಒಂದು ಸ ಅವಧಿನೂ ನಿಗದಿಪಡಿಸಿದ್ದೀರ ತಾವು.
ಹೌದು, ಅವು ನಿಗದಿಪಡಿಸಿದೆ.
ಇದು ಭಾಳ ಮುಖ್ಯ ಇದು ರೈತರ ರೈತ ಬಾಂಧವರಿಗೆ.
ಹೌದು. ಈ ಅಂತಿಮವಾಗಿ ಏನಾಗುತ್ತೆ, ಬೆಳೆ ಕಟಾವು ಪ್ರಯೋಗಗಳಿಂದ ಏನು ಇಳುವರಿ ಬರುತ್ತೆ ಅದರ ಆಧಾರದ ಮೇಲೆ ಆಧಾರದ ಮೇಲೆ ವಿಮೆ ಪರಿಹಾರವನ್ನು ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ ಮೊತ್ತವನ್ನು ಕೊಡ ನೀಡಲಾಗುತ್ತೆ.
ಹ್ಞೂ
ಮೇಡಮ್, ಮತ್ತೊಂದು ಪ್ರಶ್ನೆ ಹೇ ಏನು ಅಂತಂದರೆ, ಇವಾಗ ಈ ಒಂದು ಬೆಳೆ ವಿಮೆ ಯೋಜನೆಯಲ್ಲಿ ರೈತರು ನೋಂದಣಿ ಮಾಡಿಸ್ಕೊಂಡಿರ್ತಾರೆ, ದುರದೃಷ್ಟವಶಾತ್ ಮೃತಪಟ್ಟಾಗ, ಸೊ ಅಂತಹ ಒಂದು ಮೃತಪಟ್ಟ ಸಂದರ್ಭದಲ್ಲಿ ರೈ ಅವರ ವಾರಸುದಾರರಿಗೆ ಅವರು ಏನು ಮಾಡಬೇಕು ಮೇಡಮ್?
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವ ಅವರಿಗೆ ಆ ಒಂದು ವಿಮಾ ಮೊತ್ತ ಈ ಬೆಳೆ ಹಾನಿಯಾದಾಗ ಅಥವಾ ನಷ್ಟ ಆದಾಗ ಯಾವ ರೀತಿ ಪಡ್ಕೋ ಪಡ್ಕೊ ಪಡ್ಕೋಬೇಕು ವಾರಸುದಾರರು, ಏನೇನು ಮಾಡಬೇಕಾಗುತ್ತೆ ಅವರು?
ಹ್ಞೂ ನಾನು ಮೊದಲನೇದಾಗಿ ರೈತ ಬಾಂಧವರಲ್ಲಿ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದೇನೆಂದರೆ, ಅವ್ರ ಜಮೀನು ಯಾರೋ ಅಪ್ಪನ ಹೆಸರಲ್ಲಿರ್ಬೋದು, ತಾತನ ಹೆಸರಲ್ಲಿರ್ಬೋದು, ಅವರು ಅಕಸ್ಮಾತ್ ಮೃತಪಟ್ಟಿದ್ರೆ ಅಂತ ಅವ್ರ ಹೆಸರಲ್ಲೇ ನಾವು ನೋಂದಣಿ ಮಾಡಿಸ್ಬಾರ್ದು.
ಹ್ಞೂ ಅಂದರೆ ಮೃತಪಟ್ಟಾಗ ನೋಂದಣಿ ಮಾಡಬಾರ್ದು.
ಸೊ ಮೃತಪಟ್ಟ ಪಟ್ಟಿದ್ರೆ ಮೃತಪಟ್ಟವ್ರ ಹೆಸರಲ್ಲಿ ನೋಂದಣಿ ಮಾಡ್ಸೋಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ.
ಹಾಂ ಹಾಂ ನೋಂದಣಿ ಮಾಡಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಹೌದು ಹೌದು ಹೌದು.
ಅದು ಮತ್ತೆ ಅಲ್ಲಿ ರದ್ದಾಗತ್ತೆ. ಅದು ಪರಿಹಾರ ಬಂದ ಮೇಲೆ ನಮಗೆ ಗೊತ್ತಾಗತ್ತೆ ಈ ಥರ ಆಗಿದೆ ಅಂತ.
ಹ್ಞೂ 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 ಹ್ಞೂ
ಅಕಸ್ಮಾತ್ ನೋಂದಣಿ ಮಾಡಿಸಿದ ಮೇಲೆ ಮೃತಪಟ್ಟಿದ್ರೆ
ಮೃತಪಟ್ಟರೆ ಹಾಂ
ಅವರ ವಾರಸುದಾರರಿಗೆ ಇದನ್ನು ಪಾವತಿ ಮಾಡೋಕ್ಕೆ ಅವಕಾಶ ಇರುತ್ತೆ.
ಹ್ಞೂ
ಈ ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಮರಣ ಹೊಂದಿದ ರೈತರ ಡೆತ್ ಸರ್ಟಿಫಿಕೇಟ್ ಅಂತ ಏನು ಹೇಳ್ತೀವಿ ಅದನ್ನು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಂಶವೃಕ್ಷ ವಂಶವೃಕ್ಷ ಕಂದಾಯ ಇಲಾಖೆಯಿಂದ ನೀಡ್ತಾರೆ, ಆ ವಂಶವೃಕ್ಷನ ಕೊಡಬೇಕು. ಹಾಗೆ ಎನ್ ಒ ಸಿ ಕೊಡಬೇಕು. ಅಂದರೆ ವಂಶವೃಕ್ಷದಲ್ಲಿ ಬೇರೆಯವರು ಯಾವುದು ತಕರಾರಿಲ್ಲ ಅಂತ ಅಂದ್ಬಿಟ್ಟು ಒಂದು ಚಾಪಾಕಾಗದಲ್ಲಿ ನೋಟ್ರಿ ಮಾಡಿಸಿ ಆ ಎನ್ ಒ ಸಿನ ಕೊಡಬೇಕು. ಹಾಗೆ ವಾರಸುದಾರರು ದಾರರ ಆಧಾರ್ ಮತ್ತು ಬ್ಯಾಂಕ್ ಖಾತೆ ವಿವರನ್ನು ನಮ್ಮ ಕೃಷಿ ಇಲಾಖೆ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಕೊಟ್ಟಲ್ಲಿ ಅವರು ಅದು ಒಂದು ಎಲ್ಲ ದಾಖಲೆಗಳನ್ನು ಒಂದು ಪೋರ್ಟಲ್ ಇದೆ ನಮ್ಮದು, ಸಂರಕ್ಷಣೆ ಪೋರ್ಟಲ್ ಅಂತ, ಅಲ್ಲಿ ಅದರಲ್ಲಿ ಅಪ್ಲೋಡ್ ಮಾಡಿದ್ರೆ ಈ ವಾರಸುದಾರರಿಗೆ ತಕ್ಷಣವೇ ಏನು ಪರಿಹಾರ ಏನು ಬಂದಿರುತ್ತೋ ಅದನ್ನು ಕೊಡಲಿಕ್ಕೆ ಅವಕಾಶ ಆಗುತ್ತೆ.
ಹ್ಞೂ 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 ಓಕೆ, ಸರಿ ಮೇಡಮ್, ಇಷ್ಟೊತ್ತು ಬಂದು ತಾವೆಲ್ಲ ಏನೋ ಎಲ್ಲ ರೈತ ಬಾಂಧವರಿಗೆ ಈ ಒಂದು ಮಾಹಿತಿ ಕೊಟ್ಟರಿ. ಏನೇನು ಮಾಡಿಸ್ಕೋಬೇಕು, ನೋಂದಣಿಯಲ್ಲಿ ಮಾಡಿಸ್ಕೋಬೇಕು, ಏನೇನು ಮಾಡ್ಕೋಬೇಕಾಗುತ್ತೆ, ಅವರು ಯಾವ್ಯಾವ ಹಂತದಲ್ಲಿ, ಯಾವ್ಯಾವ ಬೆಳೆಗೋ ಬೆಳೆಗೆ ಅದು ಅಂತಿಮ ದಿನಾಂಕ ಇವೆಲ್ಲ ಹೇಳ್ತಾ ಬಂದ್ರಿ. ಈಗ ಕೊನೆಯದಾಗಿ ಸಂಕ್ಷಿಪ್ತವಾಗಿ ರೈತ ಬಾಂಧವರಿಗೆ ಈ ಬೆಳೆ ವಿಮೆ ಬಗ್ಗೆ ಏನಾದರೂ ಹೇಳಬೇಕು ಅನಿಸಿದಾಗ ತಾವು ಏನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀರ ಮೇಡಮ್?
ರೈತರು ಅಂದರೆ ಈಗ ಸುಮಾರು ವಿಕೋಪಗಳನ್ನ ನಾವು ನೋಡ್ತಾ ಇದ್ದೀವಿ. ಗ್ಲೋಬಲ್ ವಾರ್ಮಿಂಗಿಂದ ಸುಮಾರು
ಹ್ಞೂ
ಆದರೆ ಬರಗಾಲ ಆಗುತ್ತೆ ಅಥವಾ ಹೆಚ್ಚಿನ ಮಳೆ ಬಂದು ಹಾನಿ ಹಾನಿಯಾಗುತ್ತೆ.
ಹ್ಞೂ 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 ಹ್ಞೂ
ಆದ ಅದರಿಂದ ಈಗೇನು ನಾವು ಕೊನೆಯ ದಿನಾಂಕ ಹೇಳಿದ್ದೀವಿ, ಆ ಕೊನೆಯ ದಿನಾಂಕವನ್ನು ನೋಟ್ ಮಾಡಿಕೊಂಡು ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆ ವಿಮೆ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ಹ್ಞೂ ನೋಡಿದ್ರಲ್ಲ ರೈತ ಬಾಂಧವರೇ, ಬೆಳೆ ವಿಮೆ ಅನ್ನೋದು ಯಾವ ಯಾವ ಹಂತದಲ್ಲಿ ಏನೇನು ಮಾಡ್ಕೋಬೇಕು, ಯಾವ ಸಮಯ ಅದಕ್ಕೆ ಸಮಯ ಇದೆ, ಆಮೇಲೆ ನೋಂದಣಿ ಮಾಡಿಸ್ಕೊಳ್ಳೋಕ್ಕೆ ಅಂತಿಮ ದಿನಾಂಕ ಇದೆ, ಹಾನಿ ಉಂಟಾದಾಗ ಎಷ್ಟು ಸಮಯದೊಳಗಡೆ ಎಷ್ಟು ಅವಧಿಯೊಳಗಡೆ ಅದನ್ನು ನಾವು ಅದನ್ನು ಮಾಹಿತಿ ನೀಡು ನೀಡಬೇಕು, ಮತ್ತು ಯಾವ್ಯಾವ ಒಂದು ಹಂತದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಬಹಳ ವಿಸ್ತಾರವಾಗಿ ಪ್ರ ಏನು ಎಲ್ಲ ರೈತವರೆಗೂ ಮನದಟ್ಟಾಗುವಂತೆ ಒಂದು ಮಾಹಿತಿ ನೀಡಿದ್ದಾರೆ ಶ್ರೀಮತಿ ಹೆಚ್ ಬಿ ಶೋಭಾ ಮೇಡಮ್ರವರು. ದಯಮಾಡಿ ಈ ಎಲ್ಲ ಅಂಶಗಳನ್ನು ರೈತ ಬಾಂಧವರು ಗಮನದಲ್ಲಿಟ್ಕೊಂಡು ಇದನ್ನು ಪಾಲಿಸ್ ತಪ್ಪದೇ ಪಾಲಿಸಬೇಕು ಅಂತ ಹೇಳ್ತಾ ಮೇಡಮ್, ಇಷ್ಟೊತ್ತು ಬಂದ ರೈತ ಬಾಂಧವರಿಗೆ ತಾವು ಮಾಹಿತಿ ನೀಡಿದ್ದಕ್ಕೆ ಈ ನಮ್ಮ ಚ ದೂರದರ್ಶನ Chandana Vahini ಯಿಂದ ಮತ್ತು ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಆದ್ದರಿಂದ ಕೃಷಿ ಇಲಾಖೆ ವತಿಯಿಂದ ಸಹ ತಮಗೆ ಧನ್ಯವಾದಗಳನ್ನು ತಲುಪಿಸ್ತೀನಿ.
ನಮಸ್ತೆ, Thank you.
ನಮಸ್ಕಾರ.
ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ.